ಬೆಳಗಿನ ತಿಂಡಿಗೆ ನಾವು ಹಲವಾರು ರೀತಿಯ ರೆಸಿಪಿಗಳನ್ನು ಮಾಡಿದ್ರು ಅವಲಕ್ಕಿ ಯಾವಾಗಲೂ ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಎಷ್ಟೆಲ್ಲ ವಿಧದ ಅವಲಕ್ಕಿಗಳನ್ನು ಮಾಡ್ತೀವಿ ಅಲ್ವಾ. ಇವತ್ತು ನಾನು ನಮ್ಮ ಅಜ್ಜಿ ಪಳಹಾರಕ್ಕೆ ಮಾಡ್ತಾ ಇದ್ದಂತಹ ಹುಳಿ ಅವಲಕ್ಕಿ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಮಲೆನಾಡಿನ ಒಂದು ಸಾಂಪ್ರದಾಯಿಕವಾದಂತಹ ತಿಂಡಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನೀವು ಹೇಗೆಲ್ಲ ಮಾಡ್ತೀರಾ? ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಆಯಿತಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇಲ್ಲಿ ಎರಡು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಇದಕ್ಕೆ ಗಟ್ಟಿ ಅವಲಕ್ಕಿ ಚೆನ್ನಾಗಾಗುತ್ತೆ. ಮೀಡಿಯಮ್ ಅವಲಕ್ಕಿ ಬೇಕಾದ್ರೂ ತೊಗೋಬೋದು. ಅದನ್ನು ತುಂಬ ಹೊತ್ತು ನೆನೆಸೋಂಥ ಅಗತ್ಯ ಇಲ್ಲ. ಅದನ್ನು ಎರಡು ಸಲ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿನ ಪಸೆ ಇಟ್ಟು ಅದನ್ನು ನೆನೆಸ್ಕೋಬೇಕಾಗತ್ತೆ. ಅದು ಮೆದುವಾಗಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆಂದರೆ ಸಾಕು. ಅಷ್ಟರಲ್ಲಿ ಈ ಅವಲಕ್ಕಿಗೆ ನಾವು ಒಂದು ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನಿಲ್ಲಿ ನಾಲ್ಕು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಮತ್ತು ಎರಡು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಎರಡು ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆ ಹಾಕದೆ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಎಲ್ಲದು ಒಳ್ಳೆ ಪರಿಮಳ ಬರೋ ತನಕ ಇದನ್ನು ಸಣ್ಣ ಉರಿಯಲ್ಲಿ ಹುರಿದು ನುಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ಇದನ್ನು ಹುಳಿ ಬೆಲ್ಲದ ಅವಲಕ್ಕಿ ಅಂತ ಹೇಳಿ ಸಹ ಕರೀತಾರೆ. ನನ್ನ ಚಾನಲಲ್ಲೇ ಈಗ ಹಲವಾರು ರೀತಿಯ ಅವಲಕ್ಕಿ ರೆಸಿಪಿಗಳು ಉಂಟು. ಉಪವಾಸ ಇದ್ದೀವಿ, ಪಳಾರ ಮಾಡ್ತಾ ಇದ್ದೀವಿ, ಅಥವಾ ಬೆಳಗಿನ ತಿಂಡಿಗೆ ಗಡಿಬಿಡಿಯಾಗಿ ಮಾಡಬೇಕು ಅಂತಂದರೆ ಇದೊಂದು ಹೇಳಿ ಮಾಡಿಸಿದಂತಹ ರೆಸಿಪಿ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೋಡಿ, ನಾನು ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಆ್ಯಸ್ ಯೂಶುವಲ್ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಈ ಅವಲಕ್ಕಿಗೆ ನಿಮಗೆ ತೆಂಗಿನೆಣ್ಣೆ ಪರಿಮಳ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ತೆಂಗಿನೆಣ್ಣೆನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಶೇಂಗಾ ಬೀಜವನ್ನು ಮೊದಲಿಗೆ ಹಾಕ್ಕೊಂಡು ಸ್ವಲ್ಪ ಚಟ್ಪಟ್ ಅಂತ ಸಿಡಿಬೇಕು, ಬಣ್ಣ ಬದಲಾಗೋ ತನಕ ಮೊದಲಿಗೆ ಶೇಂಗಾವನ್ನು ಹುರ್ಕೊಂಡು ನಂತರ ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡು ಇದು ಸಹ ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಹುರ್ಕೊಂಡು ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಅರಿಶಿಣ ಹಾಕ್ಕೊಳ್ಳಿ. ಕರಿಬೇವಿದ್ರೆ ಖಂಡಿತ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ನನಗೆ ಖಾಲಿಯಾಗಿತ್ತು, ನಾನು ಹಾಗಾಗಿ ಹಾಕಿಲ್ಲ. ನಂತರ ಹೆಸರೇ ಹೇಳೋ ಹಾಗೆ ಹುಳಿ ಅವಲಕ್ಕಿ ಆಗಿರೋದ್ರಿಂದ ಮೂರು ದೊಡ್ಡ ಚಮಚದಷ್ಟು ದಪ್ಪವಾಗಿ ತೆಗೆದಂತಹ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಮತ್ತು ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಇಲ್ಲಿ ಹುಳಿ ಮತ್ತು ಸಿಹಿ ಎರಡು ಹದವಾಗಿದ್ರೇ ಈ ಅವಲಕ್ಕಿ ರುಚಿಯಾಗಿರೋದು. ಇದಿಷ್ಟನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕಡೆ ನೆನೆಸ್ಲಿಕ್ಕಿಟ್ಟಂತಹ ಅವಲಕ್ಕಿ ಸಹ ಮೆದುವಾಗಿ ಚೆನ್ನಾಗಿ ನೆಂದಿದೆ. ಈ ರೀತಿ ಮೆದುವಾಗಿರಬೇಕು, ನೀರನ್ನೆಲ್ಲ ಹೀರ್ಕೊಂಡು ಮೆದುವಾಗಿದೆ. ಇವಾಗ ನೆನೆಸಿದಂತಹ ಅವಲಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಅವಲಕ್ಕಿ ನಾನಾಗಲೇ ಹೇಳ್ದ ಹಾಗೆ ತುಂಬ ಬೇಗ ಆಗುತ್ತೆ. ಬೆಳಗ್ಗೆ ತಿಂಡಿ ಏನು ಮಾಡೋದಪ್ಪ, ಅದರಲ್ಲೂ ಈ ಲಂಚ್ ಬಾಕ್ಸಿಗೆಲ್ಲ ಆಫೀಸಿಗೆಲ್ಲ ತೊಗೊಂಡು ಹೋಗ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬೇಗ ಇದು ಹೊಟ್ಟೆನೂ ಸಹ ತುಂಬತ್ತೆ. ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಒಂದೂವರೆ ನಿಮಿಷ ಕ್ಲೋಸ್ ಮಾಡಿ ಅವಲಕ್ಕಿಯನ್ನು ಬೇಯಿಸ್ಕೊಳ್ಳಿ. ಅದು ಮೆದುವಾಗಿ ಚೆನ್ನಾಗಿ ಅರಳಿಕೊಂಡು ಅವಲಕ್ಕಿ ಬೇಯಬೇಕು. ನೋಡಿ, ಇಲ್ಲಿ ಅವಲಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮಾಡಿದಂತಹ ಪುಡಿ ಏನಿದೆ ಆ ಪುಡಿಯನ್ನು ಹಾಕ್ಕೊಳ್ಳೋಣ. ಮಸಾಲೆ ಪುಡಿ ಏನು ಮಾಡ್ಕೊಂಡಿದ್ದೀವಲ್ಲ ಆ ಪುಡಿಯನ್ನು ಹಾಕ್ಕೊಂಡು ಒಂದು ಅರ್ಧ ಕಪ್ಪಿನಷ್ಟು ಹಸಿ ತೆಂಗಿನಕಾಯಿ ತುರಿ, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಟೈಮ್ನಲ್ಲಿ ಟೇಸ್ಟ್ನ ನೋಡಿಕೊಂಡು ಉಪ್ಪು ಹುಳಿ ಏನಾದರೂ ಬೇಕಾದರೆ, ಖಾರ ಬೇಕಾದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಇದು ಉದುರುದ್ರಾಗೇನೆ ಇರಬೇಕು, ಮುದ್ದು ಮುದ್ದೆ ಆಗಿ ಇರಬಾರ್ದು. ಅದಕ್ಕೆ ಹೇಳಿದ್ದು ಇದಕ್ಕೆ ಸ್ವಲ್ಪ ಗಟ್ಟಿ ಅವಲಕ್ಕಿ ಚೆನ್ನಾಗಾಗತ್ತೆ. ತುಂಬ ರುಚಿಯಾಗಿರುವಂತಹ ಸಿಂಪಲ್ ರೆಸಿಪಿ. ಹೇಗಿರುತ್ತೋ ಏನೋ ಅಂತ ಖಂಡಿತ ಅನ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಮ್ಮ ಮನೆಯಲ್ಲಿ ನಾವು ಈ ರೀತಿ ಎಲ್ಲ ಆಗ ಮಾಡಿ ಆದಮೇಲೆ ಮತ್ತೆ ಮೇಲ್ಗಡೆಯಿಂದ ಒಂದು ಚಮಚ ತೆಂಗಿನೆಣ್ಣೆನ ಹಾಕ್ತೀವಿ. ಪರಿಮಳ ತುಂಬ ಚೆನ್ನಾಗಿರುತ್ತೆ ಅಂತ ಇಷ್ಟ ಆಗುತ್ತೆ ಅಂತ ಆದರೆ ಖಂಡಿತ ಹಾಕ್ಕೊಳ್ಳಿ. ರುಚಿ ರುಚಿಯಾಗಿರುವಂತಹ ಹುಳಿ ಅವಲಕ್ಕಿ ತಯಾರಾಗಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.